ನಮ್ಮ ಮೂಡಿಗೆರೆಯ ಆನೆ Ekalavya ನ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ ಸ್ವಲ್ಪನೂ ಕೂಡ ಭಯ ಪಡ್ಲಿಲ್ಲ, ಶಬಾಷ್ ಅಂತಿದ್ದಾರೆ ಕಾವಡಿ ಮತ್ತೆ ಮಾವುತ. ನೋಡ್ತಿರ್ಬೋದು, ಬೆನ್ತಟ್ತಿದ್ದಾರೆ. ಬಹಳಷ್ಟು ಜನರಿಗೂ ಖುಷಿ ಆಯ್ತು Ekalavya ನ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಧೈರ್ಯದಿಂದ ಮುನ್ನುಗ್ಗುತ್ತಿದ್ದಾನೆ, ಭಯ ಪಡ್ತಾ ಇಲ್ಲ. ಇವತ್ತು ಕುಶಲತೋಪು ತಾಲೀಮ್ನಲ್ಲಿ ಅಭಿಮನ್ಯು ಮತ್ತೆ ಧನಂಜಯ ಮಧ್ಯದಲ್ಲಿ ನಿಲ್ಲಿಸ್ಕೊಂಡಿರ್ತಾರೆ. ಆಫೀಸರ್ಸ್ಗಳನ್ನು ಕೂಡ ನೋಡ್ತಿರ್ಬೋದು, ಮುಂದೆ ನುಗ್ಗುತ್ತಿದ್ದಾರೆ. ಆ, ಮತ್ತೆ ಎಲ್ಲ ಆನೆಗಳು ಕೂಡ ಅಷ್ಟೇ, ಯಾವ ಆನೆ ಕೂಡ ಭಯ ಪಡಲಿಲ್ಲ. ಅದರಲ್ಲಿ ನಮ್ಮ ಮೂಡಿಗೆರೆ ಆನೆಯ ಸೂಪರ್ ಆ, ಮೊದಲ ಸತಿ Dasara ಗೆ ಬಂದಿರೋದು. ತುಂಬಾ ಚೆನ್ನಾಗಿ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿಯೂ ಕೂಡ ಪಾಲ್ಗೊಳ್ತಾ ಇದ್ದಾನೆ Ekalavya.
ಇಂದು ವಿಶೇಷವಾದಂತ ದಿನ ಆಗಿತ್ತು. ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ವಾಕ್ ಹೋಗಿರ್ಲಿಲ್ಲ. ಕುಶಾಲ ತೋಪು ಒಂದು ಕಾರ್ಯಕ್ರಮ ಇತ್ತು, ಸಿಡಿಮದ್ದಿನ ಒಂದು ತಾಲೀಮಿತ್ತು. ಇದರಲ್ಲಿ Ekalavya ಸೇರಿದಂತೆ ಪ್ರತಿಯೊಂದು ಹದಿನಾಲ್ಕು ಆನೆಗಳು ಕೂಡ ಭಾಗಿಯಾಗಿತ್ತು. ಎಸ್ಪೆಷಲಿ ಎಲ್ಲರ ಒಂದು ಕಣ್ಣು ಅಂದ್ರೆ ಆಫೀಸರ್ಸ್ ಗಳ ಕಣ್ಣು ಕೂಡ Ekalavya ಮೇಲೆ ಇತ್ತು. ಯಾಕೆಂದ್ರೆ Ekalavya ಫಸ್ಟ್ ಟೈಮ್ ಬಂದಿರೋದು. ಕಂಜನ್ ಬಿಡಿ ಲಾಸ್ಟ್ ಟೈಮ್ ಕೂಡ ಭಾಗಿಯಾಗಿದ್ದ, ಆ ಒಂದು ತಾಲೀಮ್ನಲ್ಲೂ ಸಹ ತುಂಬಾ ಚೆನ್ನಾಗಿದ್ದ. ಆದ್ರೆ ಈ ವರ್ಷ ಫಸ್ಟ್ ಟೈಮ್ ಬಂದಿದ್ದು Ekalavya. ಸೊ Ekalavya ನ ಮೇಲೆ ತುಂಬಾನೇ ಕಣ್ಣುಗಳು ಇತ್ತು. ಯಾಕೆಂದ್ರೆ ಫಸ್ಟ್ ಟೈಮ್ ಬಂದಿರುವಂತಹ ಕಾರಣ ಚೆನ್ನಾಗಿ ನೋಡ್ಕೋಬೇಕು, ಗಾಬರಿ ಆಗ್ಬಾರ್ದು. ಸೊ ಆ ರೀತಿ ಎಲ್ಲ ನೋಡ್ಕೋಬೇಕಾಗುತ್ತೆ Ekalavya ನನ್ನ. ಸೊ ಹೀಗಾಗಿ Ekalavya ಒಂದು ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು, ಗಾಬರಿ ಆಗ್ಲಿಲ್ಲ. ಗಜ ಗಾಂಭೀರ್ಯ ನಡೆ, ಮುಂದ್ಗಡೆ ಕೂಡ ನುಗ್ಗುತ್ತಾನೆ. ಸಿಡಿಮದ್ದು ಸಿಡಿಸಿದ್ರು ಕೂಡ ಎದುರುಕೊಳ್ಳಿಲ್ಲ, ಭಯ ಪಡ್ಲಿಲ್ಲ ನಮ್ಮ Ekalavya. ಮೂಡಿಗೆರೆಯಲ್ಲಿ ಸರಿಯಾದಂತ ಆನೆ, ಸುಮಾರು ಅದ್ಭುತವಾಗಿ ಒಂದು ಕೆಲಸವನ್ನು ಕೂಡ ಮಾಡ್ಕೊ ಬಂದಿದ್ದಾನೆ. ಒಂದು ಅರಮನೆ ಅಂಗಳದಲ್ಲಿ ಎಲ್ಲಾ ರೀತಿಯ ಒಂದು ಅಂದ್ರೆ ಪ್ರತಿದಿನ ಬೆಳಿಗ್ಗೆ ಮತ್ತೆ ಸಂಜೆ ತಾಲೀಮ್ನಲ್ಲಿ ತುಂಬಾ ಚೆನ್ನಾಗಿ ವಾಕನ್ನ ಮಾಡ್ತಾನೆ. ಗಾಬರಿ ಆಗುವಂತದ್ದು ವೆಹಿಕಲ್ ಸೌಂಡ್ಗೆ ಏನು ಕೂಡ ಇಲ್ಲ. ಸೊ ಇವತ್ತು ಕೂಡ ಸಿಡಿಮದ್ದು ಸಿಡಿಸಿದ್ರು ಕೂಡ ಗಾಬರಿ ಆಗ್ಲಿಲ್ಲ. ಸೌಂಡ್ಗೆ ಸಾಕಷ್ಟು ಆನೆಗಳು ಜೋರಾಗಿ ಕೂಗ್ತವೆ, ಆ, ಸ್ವಲ್ಪ ಹಿಂದೆ ಸರಿಯುತ್ತವೆ. ಆದ್ರೆ Ekalavya ಕೂಡ ಆ ರೀತಿ ಏನು ಮಾಡಿಲ್ಲ, ತುಂಬಾ ಚೆನ್ನಾಗಿ ಮುಂದೆನೆ ಬಂದ. ಬಹಳಷ್ಟು ಆ, ಅಲ್ಲಿದ್ದಂತ ಸಿಬ್ಬಂದಿ ಅವ್ರಿಗೂ ಮತ್ತೆ ಮಾವುತರು ಮತ್ತೆ ಕಾವಡಿಗಳಿದ್ದಾರೆ ಎಸ್ಪೆಷಲಿ ಅವರು ಕೂಡ ಬೆನ್ ತಟ್ತಾ ಇದ್ರು, ಶಬಾಷ್ ಶಬಾಷ್ ಅಂತ. ಸೊ ಆನೆ ಕೂಡ ಹಾಗೆ ಮುಂದೆ ಬರ್ತಾ ಇತ್ತು, ಹೇಳಿದ ಮಾತನ್ನ ಕೇಳ್ತಾ ಇದೆ Ekalavya. ಬಹಳಷ್ಟು ಜನರಿಗೂ ಖುಷಿ ಆಯ್ತು Ekalavya ನ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ.
ಅಭಿಮನ್ಯು ಟೀಮ್ ಅಂದ್ರೆ ಹಾಗೆ ಆ ರೀತಿಯ ಒಂದು ಪರ್ಫೆಕ್ಟ್ ಟ್ರೈನಿಂಗ್ ಕೂಡ ಇರುತ್ತೆ. ನಮ್ಮ ಧನಂಜಯ ಆಗಿರ್ಬೋದು, ಗೋಪಿ, ಕಂಜನ್, ಸೊ ಎಲ್ಲ ಆನೆಗಳು ಕೂಡ ಅಷ್ಟೇ.